ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಭೀಷ್ಮ ಪರ್ವದಲ್ಲಿ ಕುರು ಪಾಂಡವ ಸೇನೆಗಳೆರಡು ವ್ಯೂಹರಚನೆಯನ್ನು ಮಾಡಿಕೊಂಡು ಒಂದನ್ನೊಂದು ಎದುರಿಸಿದುದು ಎಂಬ ತೊಂಬತ್ತೊಂಬತ್ತನೆಯ ಅಧ್ಯಾಯಕ್ಕೆ ಸ್ವಾಗತ. ಸಂಜಯನು ಧೃತರಾಷ್ಟ್ರನನ್ನು ಕುರಿತು ಹೇಳುತ್ತಿರುವನು, ರಾಜೇಂದ್ರ, ಆಮೇಲೆ ಭೀಷ್ಮನು ಸೇನೆಯೊಡನೆ ಹೊರಟು ಸರ್ವತೋಭದ್ರವೆಂಬ ವ್ಯೂಹಕ್ರಮದಿಂದ ಅದನ್ನು ನಿಲ್ಲಿಸಿಟ್ಟನು. ಕೃಪನು, ಕೃತವರ್ಮನು, ಶೈಬ್ಯನು, ಶಕುನಿ, ಸೈಂಧವನು, ಕಾಂಭೋಜ ದೇಶಾಧಿಪತಿಯಾದ ಸುದಕ್ಷಿಣನು ಇವರೆಲ್ಲರೂ ಭೀಷ್ಮನೊಡನೆಯೂ ನಿನ್ನ ಪುತ್ರರೊಡನೆಯೂ ಸೇರಿ ವ್ಯೂಹದ ಮುಂಭಾಗದಲ್ಲಿ ನಿಂತರು. ದ್ರೋಣನು, ಭೂರಿಶ್ರವಸ್ಸು, ಶಲ್ಯನು, ಭಗದತ್ತನು ಆ ವ್ಯೂಹದ ದಕ್ಷಿಣ ಭಾಗದಲ್ಲಿ ನಿಂತರು. ಅಶ್ವತ್ಥಾಮನು, ಸೋಮದತ್ತನು, ಅವಂತಿ ದೇಶದ ವಿಂದಾನುವಿಂದರಿಬ್ಬರು ಇವರೆಲ್ಲ ದೊಡ್ಡ ಸೇನೆಯೊಡನೆ ವ್ಯೂಹದ ವಾಮಪಾರ್ಶ್ವದಲ್ಲಿ ನಿಂತರು. ದುರ್ಯೋಧನನು ತ್ರಿಗರ್ತ ಸೈನ್ಯಗಳೊಡನೆ ಸೇರಿ ವ್ಯೂಹ ಮಧ್ಯದಲ್ಲಿದ್ದನು. ರಥಿಕ ಶ್ರೇಷ್ಠನೆನಿಸಿದ ಅಲಂಬುಸನು, ಶ್ರುತಾಯುವು ಆ ವ್ಯೂಹದಲ್ಲಿ ಎಲ್ಲ ಸೈನ್ಯಗಳ ಹಿಂದೆ ನಿಂತರು. ಹೀಗೆ ನಿನ್ನ ಕಡೆಯವರೆಲ್ಲರೂ ಸರ್ವ ಸನ್ನಾಹಗಳೊಡನೆ ಸಿದ್ಧರಾಗಿ ಉರಿಯುವ ಅಗ್ನಿಗಳಂತೆ ಪ್ರಕಾಶಿಸುತ್ತಿದ್ದರು. ಆಮೇಲೆ ಎತ್ತಲಾಗಿ ಯುಧಿಷ್ಠಿರನು ಕೂಡ ತಮ್ಮ ಸೇನೆಗಳನ್ನು ಸಿದ್ಧಪಡಿಸಿಕೊಂಡನು. ಭೀಮನು, ನಕುಲ ಸಹದೇವರಿಬ್ಬರು ಯುಧಿಷ್ಠಿರನು ಯುದ್ಧ ಸನ್ನದ್ಧರಾಗಿ ವ್ಯೂಹದ ಮುಂಭಾಗದಲ್ಲಿ ನಿಂತರು. ದೃಷ್ಟದ್ಯುಮ್ನನು, ವಿರಾಟನು, ಸಾತ್ಯಕಿಯು ಅವರ ಹಿಂದೆ ದೊಡ್ಡ ಸೈನ್ಯದೊಡನೆ ನಿಂತರು. ಶಿಖಂಡಿಯು, ಅರ್ಜುನನು, ರಾಕ್ಷಸನಾದ ಘಟೋತ್ಕಚನು, ಚೇಕಿತಾನನು, ಕುಂತಿಭೋಜನು ದೊಡ್ಡ ಸೈನ್ಯಗಳೊಡನೆ ಮೂರನೆಯ ಸಾಲಾಗಿ ನಿಂತರು. ಅಭಿಮನ್ಯುವು, ದ್ರುಪದನು, ಯುಯುಧಾನನು, ಯುಧಾಮನ್ಯುವು ಐದು ಮಂದಿ ಕೇಕಯ ಸಹೋದರರು ಅವರ ಹಿಂದೆ ಒಂದು ಸಾಲಾಗಿ ನಿಂತರು. ಹೀಗೆ ಪಾಂಡವರು ದೃಢವಾದ ಪ್ರತಿವ್ಯೂಹವನ್ನು ಸಿದ್ಧಪಡಿಸಿಕೊಂಡು ಕವಚಗಳನ್ನು ಧರಿಸಿ ಸಿದ್ಧರಾಗಿ ಹೊರಟರು. ಅತ್ತಲಿಂದ ಕೌರವರು ಭೀಷ್ಮನನ್ನು ಮುಂದಿಟ್ಟುಕೊಂಡು ಬಂದರು. ಇತ್ತಲಾಗಿ ಪಾಂಡವರು ಭೀಮನನ್ನು ಮುಂದಿಟ್ಟುಕೊಂಡು ಭೀಷ್ಮನನ್ನು ಎದುರಿಸಿ ಹೋದರು. ಉಭಯ ಪಕ್ಷಗಳಲ್ಲಿಯೂ ಸಿಂಹನಾದಗಳು, ಕಿಲಕಿಲ ಶಬ್ದಗಳು, ಕೊಂಬು, ಕಹಳೆ, ಭೇರಿ, ಮೃದಂಗ, ಪಣವ, ಕ್ರಕಚ, ಪುಷ್ಕರ ಮೊದಲಾದ ವಾದ್ಯ ಧ್ವನಿಗಳು ಪ್ರಬಲವಾದವು. ಪಾಂಡವರು ಬಗೆ ಬಗೆಯ ರಣವಾದ್ಯಗಳೊಡನೆ ಭಯಂಕರ ಗರ್ಜನೆಗಳನ್ನು ಮಾಡುತ್ತಾ ಹೊರಟರು. ಅತ್ತಲಾಗಿ ಪಾಂಡವರು ಪ್ರಬಲ ಸಿಂಹನಾದಗಳನ್ನು, ವಿವಿಧ ಗತಿ ವಿಶೇಷಗಳನ್ನು ತೋರಿಸುತ್ತಾ ಬಂದುದನ್ನು ನೋಡಿದಷ್ಟು ಅದಕ್ಕೆ ಪ್ರತಿಯಾಗಿ ನಮ್ಮ ಕಡೆಯಲ್ಲಿ ಮತ್ತಷ್ಟು ಪ್ರಬಲವಾದ ಸಿಂಹನಾದಗಳು ಹೊರಡುತ್ತಿದ್ದವು. ಪಾಂಡವರ ಸೈನ್ಯಗಳು ವೇಗದಿಂದ ಬಂದಷ್ಟು ನಮ್ಮವರ ವೇಗವೂ ಹೆಚ್ಚುತ್ತಿತ್ತು. ಎರಡು ಸೈನ್ಯಗಳು ಸಂಧಿಸಿದವು. ದೊಡ್ಡ ತುಮುಲ ಯುದ್ಧವು ಆರಂಭವಾಯಿತು. ಒಬ್ಬರಿಗೊಬ್ಬರು ಮೇಲೆ ಬಿದ್ದು ಹೊಡೆಯುತ್ತಿದ್ದರು. ಆ ಯುದ್ಧದಲ್ಲಿ ಉಂಟಾದ ದೊಡ್ಡ ಶಬ್ದದಿಂದ ಭೂಮಿಯೇ ನಡುಗುವಂತಾಯಿತು. ಪಕ್ಷಿಗಳು ಘೋರ ಧ್ವನಿಯಿಂದ ಕೂಗುತ್ತಾ ಹೋರಾಡುತ್ತಿದ್ದವು.
ಒಳ್ಳೆ ಪ್ರಕಾಶದಿಂದ ಹುಟ್ಟಿದ ಸೂರ್ಯನಿಗೂ ಕಾಂತಿಯು ತಗ್ಗಿ ಪ್ರಭಾಹೀನನಾದನು. ಭೀತಿ ಸೂಚಕವಾದ ಬಿರುಗಾಳಿಯು ಬೀಸತೊಡಗಿತು. ನರಿಗಳು ಭಯಂಕರವಾಗಿ ಊಳಿಡತೊಡಗಿದವು. ಮುಂದೆ ಬರುವ ಮಹಾಕ್ಷಯವನ್ನು ಸೂಚಿಸುವಂತೆ ದಿಕ್ಕುಗಳೆಲ್ಲ ಉರಿಯುವಂತೆ ಕಾಣಿಸಿದವು. ಆಕಾಶದಿಂದ ರಕ್ತಮಿಶ್ರಿತವಾದ ಮಣ್ಣಿನ ಮತ್ತು ಎಲುಬುಗಳ ಮಳೆಯು ಸುರಿಯಲಾರಂಭಿಸಿತು. ಇದ್ದಕ್ಕಿದ್ದ ಹಾಗೆ ನಮ್ಮ ಸೈನ್ಯದಲ್ಲಿ ಆನೆ, ಕುದುರೆ ಮೊದಲಾದ ವಾಹನಗಳೆಲ್ಲ ಕಣ್ಣೀರು ಬಿಟ್ಟು ಗೋಳಿಡುತ್ತಾ ಮಲಮೂತ್ರಗಳನ್ನು ಬಿಡುತ್ತಿದ್ದವು. ಮನುಷ್ಯ ಭಕ್ಷಕರಾದ ರಾಕ್ಷಸರ ಭಯಂಕರ ಧ್ವನಿಯು ಪ್ರಬಲವಾಗಿ ಬೇರೆ ಧ್ವನಿಗಳೆಲ್ಲವೂ ಅದರಲ್ಲಿ ಮರೆಸಿ ಹೋಯಿತು. ನರಿಗಳು, ಕಾಗೆಗಳು, ನಾಯಿಗಳು ವಿವಿಧ ಧ್ವನಿಗಳಿಂದ ಕೂಗುತ್ತಾ ರಣಾಂಗಣದ ಸುತ್ತಲೂ ಸುಳಿಯುತ್ತಿದ್ದವು. ಉರಿಯುವ ಕೊಳ್ಳಿಗಳು ಸೂರ್ಯನನ್ನು ಮರೆಸಿಕೊಂಡು ಆಕಾಶದಿಂದ ಭೂಮಿಯ ಮೇಲೆ ಬೀಳುತ್ತಾ ಮಹಾಭಯವನ್ನು ಸೂಚಿಸುತ್ತಿದ್ದವು. ಈ ಪ್ರಬಲ ಯುದ್ಧಾರಂಭದಲ್ಲಿ ಪಾಂಡವರ ಪಾಂಡವ ಕೌರವರ ಎರ್ ದೊಡ್ಡ ಸೈನ್ಯಗಳೆರಡು ಬಿರುಗಾಳಿಯಿಂದ ಆಡಿಸಲ್ಪಟ್ಟ ಕಾಡುಗಳಂತೆ ಶಂಖ ಮೃದಂಗ ಧ್ವನಿಗಳಿಂದ ಭಯಪಟ್ಟು ನಡುಗುತ್ತಿದ್ದವು. ಬಿರುಗಾಳಿಯಿಂದ ಕಲಗಿಸಲ್ಪಟ್ಟ ಸಮುದ್ರಗಳ ಘೋಷದಂತೆ ಆ ಸೈನ್ಯಗಳ ಘೋಷವು ಪ್ರಬಲವಾಗಿ ಕೇಳಿಸಿತು. ಅಮಂಗಳಕರವಾದ ಹೊತ್ತಿನಲ್ಲಿ ಉಭಯ ಪಕ್ಷದ ಚತುರಂಗ ಸೈನ್ಯಗಳು ಒಂದಕ್ಕೊಂದು ಒಂದನ್ನೊಂದು ಯುದ್ಧಕ್ಕಾಗಿ ಸಂಧಿಸಿದವು. ಇದು ತೊಂಬತ್ತೊಂಬತ್ತನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.